ಚೆನ್ನಾಗಿ ಮಿದಿಸ್ಬೇಕು ಅಂದ್ರೆ ಚಪಾತಿ ಚೆನ್ನಾಗಿ ಬರುತ್ತೆ.
ಹಾಂ ಅತ್ತೆಯವರೇ, ಹಾಗೆ ಮಿದಿಸಿದ್ರೆ ಚೆನ್ನಾಗಿ ಚಪಾತಿ ಬರುತ್ತೆ.
ಹ್ಞೂ, ನಾನು ಯಾರು, ನಾನು ಮಾಡೋ ಚಪಾತಿ ಎಲ್ಲ ಹೆಂಗಿರುತ್ತೆ ಗೊತ್ತಾ? ಹಾ, ತಿಂತಾ ಇದ್ರೆ ಇನ್ನೂ ಸ್ವಲ್ಪ ತಿನ್ಬೇಕು. ಹಾ ನೋಡು, ಅಲ್ಲ ಈ ಒಲೆ ಒಂದೇ ಒಲೆಯಲ್ಲಿ ಎಷ್ಟೊಂದು ಅಡುಗೆ ಮಾಡೋಕ್ಕಾಗುತ್ತೆ? ಆಯ್ತಾ ನೋಡು ನಿಂದು. ಹಾ
ಹಾಂ, ಟೊಮೆಟೊ ಹಾಕಿ ಫ್ರೈ ಮಾಡಿದ್ರೆ ಆಗೋಯ್ತತ್ತೆ.
ಹಾಕು ಹಾಕು, ಇನ್ನೊಂದು ನಾಲ್ಕು ಟೊಮೆಟೊ ಹಾಕು, ಚೆನ್ನಾಗಿರುತ್ತೆ. ಚೆನ್ನಾಗಿ ಎಲ್ಲರಿಗೂ ಸಾಲುತ್ತೆ. ನಾಲ್ಕೈದು ಜನ ಇದೀವಲ್ಲ ಮನೇಲಿ, ಚೆನ್ನಾಗಿ ಚಪಾತಿ ಇರೋದಕ್ಕೂ ಚಪಾತಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಗೊಜ್ಜು ಹಾಕೊಂಡು ತಿಂತಾರೇನೋ.
ಹ್ಞೂ, ಗೊಜ್ಜು ಚೆನ್ನಾಗಿದೆ ಅಂತ ಚಪಾತಿ ಇನ್ನೂ ಕೇಳ್ಕೊಂಡು ತಿನ್ನೋದು ನೋಡಿದ್ದೀನಿ. ಇದೇನು ಚಪಾತಿ ಚೆನ್ನಾಗಿದೆ ಅಂತ ಗೊಜ್ಜು ಹಾಕೊಂಡು ತಿಂತಾರ?
ಏನು ಯೋಚನೆ ಮಾಡ್ತಾ ಇದೀಯಾ?
ಇಲ್ಲ ಅತ್ತೆಯವರೇ, ಇದೊಂದು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೆಟೊ ಹಾಕೋಣ ಅಂತ. ಯಾಕಂದರೆ ಸ್ವಲ್ಪ ಟೊಮೆಟೊ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಸಖತ್ ಟೇಸ್ಟ್ ಇರುತ್ತೆ.
ಹೌದಾ? ಈ ವಿಷಯ ನಂಗೆ ಗೊತ್ತೇ ಇರಲಿಲ್ಲ. ಹ್ಮ್ ಹಾ, ಚಪಾತಿ ಇಟ್ಟು ಕಲ್ಸಿದೀನಿ, ಈಗ ಒತ್ತುತ್ತೀನಿ ನಾನು.
ನೋಡಿ ಈ ಥರ.
ಅದಾದ್ರೆ ಇಳ್ಕಿಡು, ನೀನು ಬೇಯಿಸು, ನಾನು ಇದು ಸುಟ್ಕೊ ಇದು ಅರ್ದ್ಕೊಡ್ತೀನಿ.
ಸರಿ ಅತ್ತೆಯವರೇ, ನಾನು ಒಬ್ಬಳೇ ಮಾಡ್ಕೋತಿದ್ದೆ, ನಿಮ್ಗೆ ಯಾಕೆ ರಿಸ್ಕು?
ಏನ್ ರಿಸ್ಕ್ ಮಾಡಿದ್ರೆ ಏನಾಗುತ್ತೆ? ಮನೇಲಿರೋ ಹೆಣ್ಮಕ್ಳು ಮಾಡಲೇಬೇಕಲ್ವಾ? ನಿಮ್ಮ ಅತ್ತೆ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡೋದಕ್ಕೆ ಸುಮ್ಮನೆ ಕೂರಕ್ಕಾಗುತ್ತಾ?
ಹಾಂ ಅತ್ತೆಯವರೇ, ಏನೋ ಮಾಡಿ.
ಹಾಗೆ ಒಂದ್ ಸ್ವಲ್ಪ ಟೀ ಬಿಸಿ ಮಾಡು, ಆಗ್ಲೇ ಕುಡ್ದಿದ್ದು ಸರಿಯಾಗಿಲ್ಲ, ಇನ್ನೊಂದ್ ಸ್ವಲ್ಪ ಟೀ ಕುಡಿತೀನಿ.
ಅತ್ತೆಯವರೇ, ಈಗ ಬಿಸಿ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಆಗಬೇಕಲ್ವಾ.
ಅಯ್ಯೋ ಗುಬೆ, ಸ್ವಲ್ಪ ಕೆಂಡನ ಹಿಂಗೆ ಎಳ್ದು ಅದ್ರ ಮೇಲೆ ಇಡು. ಹಾ ಕಾಯುತ್ತೆ, ಅದಕ್ಕೆ ಅದನ್ನ ಇಳಿಸ್ಬಿಟ್ಟು ಮಾಡ್ಬೇಕು ಅಂತಲ್ಲ, ಸ್ವಲ್ಪ ಕೆಂಡ ಎಳಿ, ಕೆಂಡ ಎಳ್ಬಿಟ್ಟು ಅಲ್ಲಿ ತಪ್ಪಲೆ ಇಡು. ಅಲ್ಲ, ನಿಮ್ಮ ಮನೇಲಿ ನಾಲ್ಕೈದು ಜನ ಇದ್ದೀರಾ, ಒಂದು ಒಂದು ಗ್ಯಾಸ್ ಸ್ಟವ್ ತಂದು ಇಟ್ಕೊಳಕ್ಕಾಗಿಲ್ವಾ? ವಯಸ್ಸಾದ ಮುದುಕಿ ನಾನೇ ಇಟ್ಕೊಂಡಿದ್ದೀನಿ.
ಸ್ಟವ್ವ ಸ್ಟವ್ ಮಾವನವ್ರು ತರ್ತೀನಿ ಅಂತಾರೆ, ಆದರೆ ಅತ್ತೆಯವ್ರು ಅಷ್ಟೊತ್ತಿಗೆ ಬೇಡ, ಹೊಡೆ ಒಲೆಲ್ಲೇ ಅಡುಗೆ ಮಾಡಿ ಅಂತ ಹೇಳ್ತಾರೆ. ಗ್ಯಾಸಲ್ಲಿ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲಂತೆ.
ಹೌದಾ? ಏನಪ್ಪ ಅವಳದೊಂದು ವಿಚಿತ್ರ. ಆಯ್ತಾ ನೋಡಿ, ಎಷ್ಟೊತ್ತು ಬೈಯೋದು. ಹಾ, ಟೀ ಕೊಡು ಅಂತ ಹೇಳಿದೆ, ಆ ಟೀನು ಬಿಸಿ ಇಕ್ಕಿಲ್ಲ ನೀನು. ಟೀ ಇಕ್ಕು ಫಸ್ಟ್.
ಇಕ್ಕಿದ್ದೀನಿ ಇರಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ಹಾಕೊಡ್ತೀನಿ. ಆದರೂ ಅತ್ತೆಯವರೇ, ನೀವು ಬಹಳ ಟೀ ಕುಡಿತೀರಾ?
ಅಯ್ಯೋ, ಟೀ ಕುಡಿತಾ ಇರಬೇಕು, ಟೀ ಕುಡಿದ್ರೇನೆ ನನಗೆ ಸಮಾಧಾನ. ಬೇಕಾದ್ರೆ ಊಟ ತಿಂಡಿ ನಾಷ್ಟ ಎಲ್ಲ ಬಿಟ್ಬಿಡ್ತೀನಿ, ಟೀ ಕುಡಿಯೋದು ಮಾತ್ರ ಬಿಡೋದಿಲ್ಲ.
ಟೀ ಉಷ್ಣ ಅಲ್ವಾ ಅತ್ತೆಯವರೇ?
ಉಷ್ಣ ಇರ್ಲಿ ಏನಾದ್ರೂ ಇರ್ಲಿ, ನನಗೆ ಟೀ ಮಾತ್ರ ಬೇಕೇ ಬೇಕು. ಹ್ಮ್, ನಾನು ಹೇಳ್ತಾ ಇದ್ದೀನಿ, ನಾನು ಇರೋ ಗಂಟ ಟೀ ಅಂತೂ ಕಮ್ಮಿ ಆಗ್ಬಾರ್ದು. ಯಾವಾಗಲೂ ಟೀ ತಪ್ಪಲಲ್ಲಿ ಟೀ ಇರಬೇಕು, ಆಗಾಗ ಮಾಡ್ತಾ ಇರಬೇಕು. ಸಕ್ಕರೆ ಟೀ ಪುಡಿ ಖಾಲಿ ಆಗಂಗಿಲ್ಲ.
ಆಗಲಿ ಅತ್ತೆಯವರೇ, ನೀವು ಇಷ್ಟೊಂದು ಟೀ ಕುಡಿತೀರಂದರೆ ಟೀ ಹುಡಿ ತರಿಸಿಟ್ಕೋತೀನಿ. ಯಾಕಂದರೆ ಟೀ ಹುಡಿ ನಾವು ತುಂಬ ಯೂಸ್ ಮಾಡಲ್ಲ, ಸ್ವಲ್ಪ ಒಂದು ಐದೈದು ರೂಪಾಯಿ ಪ್ಯಾಕೆಟ್ ತಂದು ಇಟ್ಕೋತೀನಿ. ನಾವು ಕಾಪಿ ಹುಡಿ ಜಾಸ್ತಿ ಬೇಡಲ್ವಾ, ಅದಕ್ಕೆ ನಿಮಗೋಸ್ಕರ ಟೀ ತರಿಸಿ ಇಡ್ತೀನಿ.
ಹ್ಮ್, ಟೀ ಹುಡಿ ಪ್ಯಾಕೆಟು ಮನೇಲಿ ಇರಬೇಕು. ಯಾರಾದ್ರೂ ಬಂದ್ರೆ ಈ ತರ ನಂತರ ಸಡನ್ ಆಗಿ ಇಟ್ಕೊಂಡಿದ್ಯಲ್ಲ, ಈಗ ತರ್ಸು ಖಾಲಿ ಆಗಿದ್ರೆ.
ಹಾಂ, ಮಾವನವ್ರು ಹೋಗ್ತಾರಲ್ವಾ, ಅವಾಗ ತರಿಸ್ತೀನಿ.
ನೋಡು ನೋಡು, ಟೊಮೆಟೊ ಗೊಜ್ಜು ಸೀದೋಗುತ್ತೆ ಆಮೇಲೆ. ತಳ ಎಳೆದು ಬಿಟ್ರೆ ಆಮೇಲೆ ಅಷ್ಟೇ, ತಿನ್ನೋಕ್ಕಾಗಲ್ಲ ಏನೂ ಇಲ್ಲ.
ಅತ್ತೆಯವರೇ ನೋಡ್ತೀನಿ, ಟೀ ಕೊಡ್ತೀನಿ ರೀ. ತಗೊಳ್ಳಿ ಅತ್ತೆಯವರೇ.
ಅಲ್ಲಿ ಸೈಡಲ್ಲಿ ಇಕ್ಕು, ಒಂದ್ ಎರಡು ನಿಮಿಷ ಆರ್ಲಿ.
ಬಿಸಿ ಬಿಸಿ ಕುಡಿಬೇಕು ಅಂತೀರಾ, ಮತ್ತೆ ಹಾರಾಕಿರ್ತೀರಲ್ವಾ?
ಬಿಸಿ ಬಿಸಿ ಕುಡಿಯೋಕ್ಕಾಗಲ್ಲ, ಹಾ ಎಲ್ಲರಿಗೆ ತಿಂತೀನಲ್ಲ, ಅದೆಲ್ಲ ನಾಲ್ಗೆ ಸುಡ್ತದೆ.
ಹೌದಾ, ಸರಿ, ಹಾಗಾದ್ರೆ ಈ ಸೈಡಲ್ಲಿ ಇಟ್ಟಿರ್ತೀನಿ ನೋಡಿ.
ಸರಿ, ಅದನ್ನ ಸೈಡಿಗಿಡು, ಹರ್ದ್ಕೊಡ್ತೀನಿ, ಬೇಗ ಬೇಗ ಮಾಡು. ಚೆನ್ನಾಗಿ ಬೇಯಿಸು, ಆ ಕಡೆ ಈ ಕಡೆ ಮಚ್ಚಾಕು ತಿರುಗ್ತಾ ಇರು.
ಆಯ್ತು ಅತ್ತೆಯವರೇ.
ಹಿಂಗೆ ತಿರುಗಿಸು, ಈ ಕಡೆ ತಿರುಗಿಸು, ಉಲ್ಟಾ ಮಾಡು, ಉಲ್ಟಾ ಮಾಡು.
ಹಾಂ ಅತ್ತೆಯವರೇ. ಗೌರಮ್ಮಕ್ಕ, ಯಾವಾಗ ಬಂದೆ?
ಆ ಇನ್ನು ಸ್ವಲ್ಪ ಹೊತ್ತು ಮಲ್ಕೋ. ಹಾ, ಬೆಳಗ್ಗೆನೆ ಬರಕ್ಕೆ ಹೇಳ್ಬಿಟ್ಟು ಬೆಳಗ್ಗೆನೆ ಬಂದಿದ್ದೀನಿ ತಾನೆ. ಏನು ಅಕ್ಕ ಬರ್ತಾಳೆ, ಒಂದ್ ಸ್ವಲ್ಪ ಅದು ಇದು ಮಾಡೋಣ, ಏನಿಲ್ಲ, ನಾನೇ ಬಂದ್ ಮಾಡ್ಬೇಕೇನೆ ಎಲ್ಲ.
ಹೌದು, ಇದೆಲ್ಲ ಯಾಕೆ ನೀನು ಮಾಡ್ತಾ ಇದೀಯಾ? ಏ ಶಾಂತಿ, ಯಾಕೆ ಯಾಕೆ ನಮ್ಮ ಅಕ್ಕನವ್ರ ಕೈಲಿ ಕೊಟ್ಟಿದ್ಯಾ ಮಾಡಕ್ಕೆ? ನೀನ್ ಮಾಡಕ್ಕೆ ರೋಗನ ನಿನ್ ಕೈ ಬಿದ್ದೋಗಿದ್ಯಾ? ಬಂದವ್ರ ಕೈಲೆಲ್ಲ ಮಾಡಿಸ್ತಾ ಇದೆಯಲ್ಲ, ನಾಚಿಕೆ ಮನ ಮಾಡಿದಿಲ್ವಾ ನಿನ್ಗೆ? ಅದು ಅತ್ತೆಯವರೇ, ನಾನು ಹೇಳ್ದೆ ಅತ್ತೆಯವ್ರಿಗೆ, ನಾನೇ ಮಾಡ್ಕೋತೀನಿ, ನೀವು ಹೋಗಿ ಕಾಫಿ ಕುಡ್ಕೊಂಡು ಆರಾಮಾಗಿ ಕೂತ್ಕೊಳ್ಳಿ ಅಂತ. ಏನ್ ಹೇಳ್ದೆ? ಬದನೆಕಾಯಿ ಹೇಳಿರ್ತೀಯಾ? ಹಾ, ಬಂದ್ ಮಾಡ್ಬಾ ಅಂತ ನೀನು ಹೇಳ್ಕೊಟ್ಟಿರ್ತೀಯ. ಇರು ಕೇಳ್ತೀನಿ ಅಕ್ಕನ. ನಾನು ಹಾಗೆ ಹೇಳಿಲ್ಲ, ಬೇಕಾದ್ರೆ ಅವ್ರನ್ನೇ ಕೇಳಿ.
ಏ ಯಾಕೆ ಜಯಮ್ಮ, ನಾನೇ ಬಂದ್ ಮಾಡ್ತಾ ಇದ್ದೀನಿ, ಯಾಕೆ ಆ ಹುಡುಗಿ ಯಾಕೆ ಬೈತಾ ಇದೀಯಾ? ನಾನೇ ಎಲ್ಲ ಮಾಡ್ತಾ ಇರೋದು. ಚಳಿ ಆಯ್ತಿತ್ತು, ಅದಕ್ಕೆ ಬಂದ್ ಬೆಂಕಿ ಕಾಯೋಣ ಅಂತ ಅನ್ಕೊಂಡೆ. ಅಷ್ಟೊತ್ತಿಗೆ ಕಾಫಿ ಎಲ್ಲ ಮಾಡ್ಕೊಟ್ಲಲ್ಲ, ಇನ್ನೇನು ನಾನು ಸುಮ್ಮನೆ ಕೂರ್ಬೇಕಲ್ಲ, ಈ ಏನಾದ್ರೂ ಮಾಡೋಣ ಅಂತ ಚಪಾತಿ ಹಾಕೊಡ್ತಾ ಇದೀನಿ, ಅವಳು ಬೇಯಿಸ್ತಾ ಇದ್ದಾಳೆ. ಅದಕ್ಕೇನಾಯ್ತು, ನೀನಾದ್ರೂ ಮಾಡ್ಬೇಕೆದ್ದು ಇಷ್ಟೊತ್ತಿಗೆ ಎದ್ದಿದ್ಯಾ? ನೆತ್ತಿ ಮೇಲೆ ಸೂರ್ಯ ಬಂದಿದ್ದಾನೆ.
ಓಹೋ ಬಿಡಾಡಿ ಬಂದಂಗೆ ಏನೋ ಹೇಳ್ಕೊಟ್ಬಿಟ್ಟಿದ್ದಾಳೆ ನಮ್ಮ ಅಕ್ಕಗೆ, ಅದಕ್ಕೆ ಹಿಂಗೆ ಮಾತಾಡ್ತಿದ್ದಾಳೆ. ನೀ ಏನು ಎದುರ್ಕೊಬೇಡ ಅಕ್ಕ, ನೀನೇನೇ ಇದ್ರೆ ಹೇಳು ನನ್ನ ಹತ್ರ. ಈ ಬಿಡಾಡಿ ಏನಾದ್ರು ಹೇಳ್ಕೊಟ್ಟಿದ್ದಾಳ ಹಿಂಗೆ ಹಿಂಗೆ ಮಾಡು ಹಿಂಗೆ ಹಿಂಗೆ ಮಾಡು ಅಂತ? ನನ್ನೇ ಎದುರ್ಸಕ್ಕಾಗಿದ್ದಾಳೆ ಇವಳು.
ಹೋ ಹುಡುಗಿ ಯಾಕೆ ನಾನು ಎದುರಿಸ್ತದೆ? ಅಯ್ಯ, ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ?
ನಮ್ಮ ಮನೆಯವ್ರಿಗೆಲ್ಲ ಇವಳಿಂದಾನೆ ಅರ್ಧ ತಲೆ ಕೆಟ್ಟಿದ್ದು. ಇನ್ನು ನನ್ನ ಮಗಳು ಅವಳಿಗೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ, ಇನ್ನು ನನ್ನ ಮನೆಯವ್ರಿಗೂ ಅಷ್ಟೇ. ಈಗ ನಿನಗೂ ತಲೆ ಕೆಡ್ಸಿಟ್ಟಿದ್ದಾಳೆ.
ಯಾರ್ಯಾರಿಗೂ ತಲೆ ಕೆಡ್ಸಕ್ಕೆ ಇವಳು ಏನ? ನೀ ಸುಮ್ಮನಿರು ಜಯಮ್ಮ, ನೀ ಏನೇನು ಮಾತಾಡ್ಬೇಡ.
ನಿನಗೇನು ಗೊತ್ತಾಗಿಲ್ಲ, ನೋಡ್ತಾ ಇರು ಏನೇನು ಮಾಡ್ತಾಳೆ ಏನೇನು ಕಿತಾಪತಿ ಮಾಡ್ತಾಳೆ ಅಂತ. ನಿನ್ಗೊಂದಿನ ಇಕ್ತಾಳೆ ಗೂಟ.
ಅಯ್ಯ ಇರ್ಲಿ ತಗೋ, ಆ ಹುಡುಗಿ ಮುಖದಲ್ಲಿ ಆ ಥರ ಏನು ಕಾಣ್ತಾ ಇಲ್ಲ. ನಾನು ನೋಡ್ತಾನೆ ಇದ್ದೀನಿ ಆ ಹುಡುಗಿ ನನ್ನ ಸೊಸೆ ತರ ಬಜಾರಿನ ಏನಿಲ್ಲ, ಎಷ್ಟು ಕೆಲಸ ಮಾಡ್ತಾಳೆ ಅದು ಇದು ಅಂತ ಎಲ್ಲ ಮಾಡ್ಕೊಂಡಿರ್ತಾಳೆ. ಅವಳಿಗೆ ಯಾಕೆ ಬೈಯಕ್ ಹೋಯ್ತೀಯಾ? ನಿನಗೆ ನನ್ನ ಸೊಸೆ ಅಂತ ಸೊಸೆ ಸಿಗ್ಬೇಕಿತ್ತು, ಚೆನ್ನಾಗಿ ಬೆಂಡೆ ಇಳಿಸ್ಬಿಡ್ತಾ ಇದ್ಲು.
ನಿನ್ ಸೊಸೆ ನನ್ನ ಕೈಲಿ ಏನಾದ್ರು ಸಿಕ್ಕಿದ್ರೆ ಬಟ್ಟೆ ಹೋಗ್ದಂಗೆ ಹಾರಾಕ್ಬಿಡ್ತಿದ್ದೆ ಅವಳನ್ನ, ಒಂದು ಗತಿ ಮಾಡ್ಬಿಡ್ತಿದ್ದೆ. ಆ ನೀನಿರೋ ಇದಕ್ಕೆ, ನೀನ್ ಇಟ್ಕೊಂಡಿರೋ ಕಾಲಕ್ಕೆ ಹಂಗೆ ಆಡ್ತಾ ಇದ್ದಾಳೆ ಅಷ್ಟೇ. ನಾನು ಹೋಗಿದ್ರೆ ಚೆನ್ನಾಗಿ ತಿಕ್ಕಿ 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 ಒಣಗಾಕ್ಬಿಡ್ತಿದ್ದೆ ಅವಳನ್ನ.
ಯಾ ಬೆಳಗ್ಗೆ ಎದ್ದಂಗೆ ಈಗ ಯಾಕೆ ಹಿಂಗೆ ಕಿರ್ಚಾಡ್ತಿದ್ಯಾ?
ಓ ಮಳ್ಳಿ ಏನೋ ಹೇಳ್ಕೊಟ್ಬಿಟ್ಟಿದ್ದಾಳೆ, ಅದಕ್ಕೆ ನಮ್ಮ ಅಕ್ಕ ಹಿಂಗೆ ಉಲ್ಟಾ ಉಲ್ಟಾ ಮಾತಾಡ್ತಾ ಇದ್ದಾರೆ. ಬಿಡು ಬಿಡು. ಕಾಪಿಯಲ್ಲೇ ಅತ್ತೆಯವ್ರೆ, ಅದು ಅದು ಟೀ ಮಡಗಿದ್ದೀನಿ, ಕಾಫಿ ಮಡಗಿಲ್ಲ. ಏನು ನಿನಗೆ ಇಷ್ಟ ಬಂದಿದ್ದು ಮಾಡ್ಕೊಂಡು ಕುಡಿಯೋಕೆ ಇದೇನೋ ನಿಮ್ಮ ಅಪ್ಪನ ಮನೆ ಅಲ್ಲ? ಆ ಈ ನಾನು ಯಾವ್ದು ಹೇಳ್ತೀನಿ ಅದೇ ಮಾಡಬೇಕು. ಕಾಫಿ ತಾನೇ ನಾವು ಕುಡಿಯೋದು. ಇವತ್ತೇನು ಟೀ ಮಡಗಿದ್ಯಾ? ನಿನ್ಗೆ ದೊಡ್ಡರಾಗ ಬಂದಿದ್ಯಾ ಟೀ ಮಾಡ್ಕಕ್ಕೆ? ನಿನಗೇನು ಆಸೆ ಆಗುತ್ತೆ ಅದೇ ಮಾಡ್ಕೋದಾ? ಇಲ್ಲ ಅತ್ತೆಯವ್ರೆ, ನಾನು ಕುಡಿಯಲ್ಲ ಅಂತ ನಿಮ್ಗೆ ಗೊತ್ತಲ್ವಾ? ಇದು ನಿಮ್ಮ ಅಕ್ಕನವ್ರಿಗೆ ಅವಳ ಮೇಲೆ ಎತ್ತಕ್ಕು ಈಗೆಲ್ಲ ಚಾನ್ಸ್ ಸಿಕ್ಕಿದೆಲ್ಲ ಅತ್ತೆಯವ್ರಿಗೆ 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 ಅನ್ಕೊಂಡು.
ಅಯ್ಯ ಬಿಡಾಡಿ, ಯಾಕೆ ನಾನು ಟೀ ಕುಡಿಯೋದು ಗೊತ್ತಿಲ್ವಾ ನಿನ್ಗೆ? ನಾನು ಟೀ ತಾನೇ ಕುಡಿಯೋದು, ಯಾಕೆ ನೀನು ಬಂದಾಗೆಲ್ಲ ಮಾಡ್ಕೊಡ್ತಾ ಇದ್ದಿಲ್ವಾ ನನ್ಗೆ?
ಹೋಗ್ಲಿ ಕಾಫಿ ಮಾಡ್ಗೋ.
ಏ ಜಯಮ್ಮ, ಕಾಫಿ ಕುಡಿಬೇಡ ಕಣೆ, ಇವಾಗ ಟೀ ಕುಡ್ದು ನೋಡು, ಈ ಚಳಿಗೆ ಏನ್ ಚೆನ್ನಾಗಿರುತ್ತೆ ಗೊತ್ತಾ? ಬಾಯ್ಲಿ ಟೀ ಕೊಡ್ತೀನಿ ಬಾಯ್ಲಿ.
ಹಾ ಅದೇನು ಟೀ ಕೊಡು. ಹಾ ಅತ್ತೆಯವ್ರೆ ಕೊಡ್ತೀನಿ ರೀ. ಬಿಸಿ ಮಾಡಿ ಚೆನ್ನಾಗಿ. ಹಾ ಬಿಸಿ ಇಲ್ಲ ಅಂದ್ರೆ ತೆಗೆದು ಮುಖಕ್ಕೆ ಚೆಲ್ಬಿಡ್ತೀನಿ. ತಗೊಳ್ಳಿ ಅತ್ತೆಯವ್ರೆ. ನೋಡ್ ನೋಡು ಮುಖ ನೋಡಿ, ನಿನ್ ಮುಖ ಬೆಳಗ್ಗೆ ಎದ್ದಂಗೆ ನೋಡಕ್ಕಾಗಲ್ಲ. ಏನಂತ ಹುಟ್ಟುಬಿಟ್ಟಿದ್ಯೋ ನಿಮ್ಮ ಅಪ್ಪ ಅಮ್ಮನಿಗೆ. ಇಲ್ಲಿ ನಾನು ಬೇರೆ ಸೊಸೆ ಮಾಡ್ಕೊಂಡು ಕರ್ಕೊ ಬಂದ್ಬಿಟ್ಟಿದ್ದೀನಿ. ನೀನು ಎದ್ದ ತಕ್ಷಣ ನಿನ್ ಮುಖ ನೋಡಕ್ ಬಂದಲ್ಲ, ನಾನೇನೋ ಏನೋ ಇದು ವಾಯ್ಸ್ ಕೇಳ್ತಾ ಇದ್ದಲ್ಲ ನಮ್ಮ ಅಕ್ಕಂದು ಅಂತ ಬಂದು ನೋಡಿದ್ರೆ ನಿನ್ ದರಿದ್ರ ಮುಖ ನೋಡ್ಬಿಟ್ನಾ. ಕೊಡಿಲಿ ಕಾಪಿ.
ಅಯ್ಯ ಊರ್ ಬಿಡಾಡಿ, ಹಾಕಂಗ್ ಸೊಸೆಗೆ ಬೈತಾನೆ ಇರ್ತೀಯ ಯಾವಾಗ ನೋಡಿದ್ರು. ಸ್ವಲ್ಪ ನನಗ ಬುದ್ಧಿ ಬಂದಿದೆ, ನಿನಗೂ ಇನ್ನು ಬುದ್ಧಿ ಬಂದಿಲ್ವಾ?
ಬುದ್ಧಿ ಬರುತ್ತೆ, ಇಂಥ ಸೊಸೆದಿರಿದ್ರೆ ಎಲ್ಲಾನು ಬರುತ್ತೆ. ಏಯ್ ಏನೇ ನಾಷ್ಟಕ್ಕೆ ತಿಂಡಿ ಮಾಡ್ತಾ ಇದೆಯಾ, ಚಪಾತಿ ಮಾಡ್ತಾ ಇದೆಯಾ, ಇದೇನು ಗೊಜ್ಜಾ? ಹ್ಞೂ ಅತ್ತೆಯವ್ರೆ, ಗೌರಮ್ಮ ಅತ್ತೆಯವ್ರಿಗೆ ಇದು ಟೊಮೆಟೊ ಗೊಜ್ಜು ಮತ್ತು ಚಪಾತಿ ಮಾಡು ಅಂದರು, ಅದಕ್ಕೆ ಸರಿ ಅದೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹಾ ಮಾಡಿ ಮಾಡು, ಎಣ್ಣೆ ಸುರ್ದಿಕ್ಕು. ಹಾ ಚಪಾತಿ ಬೇಯಿಸ್ತಾ ಇದೆಯಲ್ಲ ನೀನು, ಎಣ್ಣೆ ಸುರ್ದಿಕ್ಕು, ನಿಮ್ಮ ಅಪ್ಪ ತಂದು ಕೊಡ್ತಾನೆ ನೋಡು. ಆಗ ಆಗ. ಇಲ್ಲ ಅತ್ತೆಯವ್ರೆ, ಎಣ್ಣೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಏನು ಸ್ವಲ್ಪ ಸ್ವಲ್ಪ ಆಗ್ತಿದ್ಯೋ? ಹಾಂ ರೇಷನ್ನು ಒಂದು ತಿಂಗ್ಳಿಗೆ ಬರೋದು ಒಂದು ನಾಲ್ಕು ದಿವಸಕ್ಕೂ ಬರ್ತಾ ಇಲ್ಲ. ಏನು ಮಾಡ್ತಿದ್ಯೋ? ಯಾವನ್ ಮನೆಗೆ ಕೊಟ್ಟು ಕಳಿಸ್ತಿದ್ಯೋ ಗಂಟು ಕಟ್ಟಿ? ಇಲ್ಲ ನಿಮ್ಮ ಅಮ್ಮನ ಮನೆಗೆ ಕರೆದು ಕರೆದು ಇನ್ಸಲಲ್ಲಿ ಕರೆದು ಕರೆದು ತುಂಬಿ ತುಂಬಿ ಕೊಟ್ಟು ಕಳಿಸ್ತಿದ್ಯೋ? ಇಲ್ಲ ಏನೋ, ಇಲ್ಲಾಂದ್ರೆ ಭಾಗ್ಯನ ಮನೆಗೆ ಕೊಟ್ಟು ಕಳಿಸ್ತಾ ಇರಬೇಕು, ಅದಕ್ಕೆ ಅವ್ರು ಅಷ್ಟು ಉದ್ದಾರ ಆಗಿರೋದು. ಏನಂತ ಹೇಳ್ತಾ ಇದ್ದೀರಾ ಭಾಗ್ಯನವ್ರ ಮನೆಗ? ಭಾಗ್ಯನವ್ರಿಗೆ ಏನು ಕಮ್ಮಿ ಇದೆ ಅಂತ ನಮ್ಮನೆಯಿಂದ ರೇಷನ್ ಕೊಟ್ಟು ಕಳಿಸ್ಲಿ? ಕಮ್ಮಿ ಏನಿಲ್ಲ, ಎಲ್ಲ ಜಾಸ್ತಿನೇ ಇದೆ ಅವ್ರಿಗೆ, ತಗೋ.
ಅಯ್ಯಯ್ಯ ಬಾ ಹುಡುಗಿ, ಇಲ್ಲಿ ಚಪಾತಿ ಬೇಯಿಸು, ಅವಳ ಮಾತೇನ್ ಕೇಳ್ತೀಯ? ಚಪಾತಿ ಸೀದೋಗ್ಬಿಡುತ್ತೆ ನೋಡು. ಅಯ್ಯೋ ಎಷ್ಟೊತ್ತಾಯ್ತು ಚಪಾತಿ ಹತ್ತಲ್ಲ ಹಿಡಿತೇನೋ.
ಅಕ್ಕ, ನೀ ಇದೆಲ್ಲ ಮಾಡೋದು ನನಗೆ ಇಷ್ಟ ಇಲ್ಲ. ನೀನು ಏನಕ್ಕೆ ಬಂದಿದ್ಯಾ? ಮನೇಲಿ ರೆಸ್ಟ್ ಮಾಡಕ್ಕಷ್ಟೇ, ಅದನ್ನೇ ಮಾಡು. ಅದು ಬಂದು ಇವಳ ಹತ್ರ ಇಲ್ಲಿ ಮಾತಾಡ್ಕೊಂಡು ಕುರಿಯೋದು, ಅವಳಿಗೆ ಹೆಲ್ಪ್ ಮಾಡೋದು, ಅದೆಲ್ಲ ಮಾಡೋದು ಇಟ್ಕೋಬೇಡ ಅಕ್ಕ.
ಏ ಜಯಮ್ಮ, ಹೆಣ್ಮಕ್ಳು ಮಾಡೋದು ಇನ್ಯಾರು ಮಾಡ್ತಾರೆ ಕೆಲಸ ಎಲ್ಲ? ನಾನು ಒಂದು ಹೆಣ್ಣು ಹುಡುಗಿ ತಾನೆ, ನೀನು ಒಂದು ಹೆಣ್ಣು ಹುಡುಗಿ. ನೀನ್ ಮಾಡಕ್ಕಿಲ್ಲ, ನಿನಗೆ ಬುದ್ಧಿ ಬಂದಿಲ್ಲ, ಅದಕ್ಕೆ ಏನು ಮಾಡೋದಿಲ್ಲ. ನನ್ ಬುದ್ಧಿ ಬಂದಿದೆ, ನಾನು ಮಾಡ್ತೀನಿ. ಯಾಕಂಗೆ ಒಬ್ಳೇ ಎಲ್ಲ ಮಾಡ್ಬೇಕು ಅಂದ್ರೆ ಆಗುತ್ತಾ? ಈಗ ನಾನು ಬಂದಿದ್ದೀನಿ, ಎಲ್ಲರಿಗೂ ಚಪಾತಿ ಮಾಡ್ಬೇಕು, ಎಲ್ಲರಿಗೂ ಇದು ಮಾಡ್ಬೇಕು ಅಂದ್ರೆ ಅವಳ ಕೈಲಿ ಒಬ್ಳ ಕೈಲಿ ಆಗುತ್ತೇನೆ? ಅದನ್ನ ನಾವು ಅರ್ಥ ಮಾಡ್ಕೋಬೇಕಲ್ವಾ?
ಅಯ್ಯ, ನಮ್ಮ ಅಕ್ಕಗೇನು ದೆವ್ವ ಹಿಡ್ಕೋತಾ? ಮೊದಲಿನಂಗೆ ಇಲ್ಲಕ್ಕೆ ಇಲ್ಲ, ಏನೇನೋ ಮಾತಾಡ್ತದೆ. ಹಾಂ, ಭಾರಿ ಇದ್ರ ಥರ.
ಏನದು ಪಿಸಿ ಬಿಸಿ ಪಿಸಿ ಅಂತ ಹೇಳ್ತಿದ್ಯಾ? ಮಾತಾಡಿದ್ರೆ ಜೋರ ಮಾತಾಡೋ ನಂತರ ಪಿಸಿ ಬಿಸಿ ಪಿಸಿ ಅನ್ಬೇಡ. ಇನ್ನೂ ಆ ಕಾಯಿಲೆ ಬಿಟ್ಟಿಲ್ಲ ನಿನಗೆ ಪಿಸಿ ಪಿಸಿ ಅನ್ನೋದು.
ಅಲ್ಲ ಅಕ್ಕ, ನೀನು ಯಾಕೋ ತುಂಬ ಚೇಂಜ್ ಆದ ಥರ ಕಾಣ್ತಾ ಇದೆಯಲ್ಲ.
ಹಾ, ಚೇಂಜ್ ಆಗದೆ ಏನ್ ಮಾಡ್ಲಿ? ಆ, ಇನ್ನು ನಿನ್ ತರ ಬಾಯ್ ಬಡ್ಕೊಂಡು ಕೂರ್ಬೇಕಾ? ಸಾಯಂತ ಕಾಲದಲ್ಲಿ ಎಲ್ಲರ ಜೊತೆ ನಗ್ನಗ್ತಾ ಖುಷಿಯಾಗಿದ್ದು ಆ, ಹೋಗೋಣ ಅಂತ ನಾನಿದ್ದೀನಿ. ಇಲ್ಲ ನಿನ್ ತರ ಊರಲ್ಲೆಲ್ಲ ಜಗಳ ಮಾಡ್ಕೊಂಡು ಸೊಸೆಗೆ ಹಿಂಸೆ ಕೊಟ್ಕೊಂಡು ಅದು ಇದು ಮಾಡ್ಕೊಂಡಿರ್ತೀನಿ ಬಾ ಇನ್ನು.
ಅಲ್ಲ, ಇದಕ್ಕೇನೋ ದೆವ್ವ ಹಿಡ್ದಂಗೆ ಆಡ್ತದಲ್ಲ. ಅವ್ರ ಸೊಸೆ ಏನೋ ಮಾಟ ಮಾತ್ರ ಮಾಡಿಸ್ಬಿಟ್ಟಿದ್ದಾಳೆ, ಅದಕ್ಕೆ ಹಿಂಗೆ ಆಡ್ತಾ ಇದೆ ಲೂಸ್ ಲೂಸ್ ಹಂಗೆ. ಹಿಂಗಿತ್ತಿಲ್ಲಲ್ಲ ಇದು ಮೊದಲು. ಹಾಂ ಹ್ಞೂ ಅದೇ ಆಗಿರುತ್ತೆ. ಏನೋ ಮಾಟನೇ ಮಾಡಿಸ್ತಾಳೆ. ಈ ಥರ ಬಾಯಿ ಮುಚ್ಚಿಸ್ಬೇಕಂದ್ರೆ ನನಗಿಂತ ಬಜ್ಜಾರಿ ಅದು ಹೆಂಗೆ ಬಾಯಿ ಮುಚ್ತಾಳೆ? ಆ ಚಾನ್ಸ್ ಇಲ್ಲ. ಅವಳು ಮಾಟ ಮಾತ್ರ ಮಾಡಿ ಏನೋ ಮಾಡಿದಾಳೆ, ಅದಕ್ಕೆ ನಮ್ಮ ಅಕ್ಕ ಹಿಂಗೆ ಆಡ್ತಾ ಇರೋದು ಲೂಸ್ ಲೂಸ್ ಹಂಗೆ.
ಏ ಹುಡುಗಿ, ಆ ಸೌದೆ ಹೇಳಿ ಒಂದೆರಡು, ಯಾಕಂದ್ರೆ ತುಂಬಾ ಆದ್ರೆ ಸಿದೋಯ್ತಾ ಉಂಟು ಯಾಕೋ ಬಾ ಚಪಾತಿಗಳು.
ಆಯ್ತು ತೋರಿ. ಸೌದೆ ಎಲ್ಲ ಉರಿಸೋದು ಉರ್ಸೋದು, ಬೆಂಕಿ ಕಾಯಕ್ಕೋಸ್ಕರ ಉರ್ಸೋದು ಹಂಗೆ ಸೌದೆಗಳನ್ನ. ಈಗ ತರದ ಹೋಗ್ಲಿ ಸೌದೆ, ಈಗ ಖಾಲಿ ಆಗಿದೆ, ಏನು ಮಾಡ್ತಾಳೋ ಗೊತ್ತಿಲ್ಲ. ತಗೋಬರ್ತೀನಿ ಅತ್ತೆ ಅವರೇ ತೋಟದಿಂದ ಮತ್ತೆ ಹೋಗಿ. ತಗೋಬಾ ತಗೋಬಾ ತಗೋಬರ್ಲೇಬೇಕಲ್ಲ ಮತ್ತೆ ಅಡುಗೆ ಮಾಡೋದಿಂತದ್ರಲ್ಲಿ. ನಿನ್ನ ಕೈ ಕಾಲು ಮುರಿದ್ಬಿಟ್ಟು ಹಾಕ್ಬಿಟ್ಟು ಬೆಂಕಿ ಹಸ್ಲಾ.
ಪಾಪ ಹುಡುಗಿ.
ನಿಮ್ಮ ಮುಖ ನೋಡ್ತಾ ಇದ್ರೆ ನಂಗೆ ಅಷ್ಟು ಬಿ ಪಿ ರೈಸ್ ಆಗುತ್ತೆ.
ಏ ಹುಡುಗಿ, ನಿಮ್ಮ ಅತ್ತೆಗೆ ಹಂಗೇನೆ, ಅವಳು ಹಂಗೇನೆ ಬಿಡು.
ಹೇಳಿ ಅತ್ತೆವ್ರೆ.
ಯಾಕಂದ್ರೆ ಬಾಯಿ ಬಡಿತಾ ಇರ್ತಾಳೆ, ಮನ್ಸಲ್ಲಿ ಏನಿರೋದಿಲ್ಲ. ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀಯ?
ಇಲ್ಲ ಅತ್ತೆವ್ರೆ, ಆದರೆ ಇವರು ತುಂಬಾ ಬೇಜಾರು ಮಾಡ್ತಾರೆ. ಈ ಥರ ಬೆಳಗ್ಗೆ ಬೆಳಗ್ಗೆನೇ ಬೇಜಾರು ಮಾಡಿದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ.
ಓ, ಮತ್ತೆ ಬಂದು ತೊಂದರೆ ಕೊಟ್ಲ ನಿನಗೆ? ನಾನು ಇಲ್ಲದಾಗನೇ ಬಂದ್ಬಿಡ್ತಾಳಲ್ಲ, ಎಲ್ಲಾದ್ರೂ ಹೊರಗಡೆ ಹೋಗಿದ್ದಾಗನೇ. ಹಾ, ನಾನು ಹೇಳ್ತಿದ್ದಾನೆ ನನ್ನ ನೆನ್ಸ್ಕೋ, ಅಷ್ಟೊತ್ತಿಗೆ ನಾನು ಬರ್ತೀನಿ ಅಂತ. ಯಾಕೆ ನನ್ನ ನೆನ್ಸ್ಕೊಂಡಿಲ್ಲ ನೀನು? ಅವಳಿಗೆ ತಲೆ ಕೆಟ್ಟಿರ್ಬೇಕು, ಅದಕ್ಕೆ ಹಿಂಗೆ ಆಡ್ತಾಳೆ. ನಾನು ಹಂಗೆ ಆಡ್ತಾ ಇದ್ದೆ ಮೊದಲು, ಇವಾಗ ನಾನು ಸರಿ ಆಗಿಲ್ವಾ, ಹಂಗೆ ಅವಳು ಒಂದಿನ ಸರಿ ಆಗ್ತಾಳೆ. ಈಗಲೂ ನನ್ನ ಸೊಸೆಗೆ ನಾನು ಬೈದೇ ಬೈತೀನಿ, ಯಾಕಂದ್ರೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ನನ್ನ ಜೊತೆ ಇಲ್ಲ ಅಂತ ನನಗೊಂದು ಬೇಜಾರಾಗುತ್ತಲ್ಲ. ನಾನು ಅವಳಿಗೆ ಬೈತಾನೆ ಇರ್ತೀನಿ, ಯಾವಾಗಲೂ ಬೈತಾನೆ ಇರ್ತೀನಿ. ಹಾಳಾದು ನನ್ನ ಸೊಸೆ ಹಿಂಗೆ ಮಾಡ್ದು, ಒಬ್ಳೆ ಹಿಂಗೆ ಬೇವರ್ಸ್ ಹಿಂಗಿರ್ಬೇಕು ಎಲ್ಲ ಹೇಳ್ಕೊತೀನಿ. ಆದ್ರೆ ಅವಳ ಮೇಲೆ ಯ- ಯಾರೇ ಒಬ್ರು ಮಾತಾಡಕ್ ಬರಲಿ, ಆದ್ರೆ ನಾನು ಮಾತಾಡಕ್ ಬಿಡಲ್ಲ, ನಾನು ಮಾತ್ರ ಬೈತೀನಿ. ಹಂಗೆ ಅವಳಿಗೂ ವಯಸ್ಸಾಯ್ತಾ, ಇನ್ನೇನು ವಯಸ್ಸಾಗ್ತಾ ಇದೆ, ಬುದ್ಧಿ ಬರುತ್ತೆ. ಇವಳಿಗೆ ಬುದ್ಧಿ ಬರಲ್ಲ ಬಿಡಿ, ನಿಮ್ ತಂಗಿಗೆ ನಿಮಗ್ ಬಂದಿದೆ ಅಂತ ಹೇಳ್ಬಿಟ್ಟು ಇವಳಿಗೆ ಬರತ್ತಾ? ಅವಳಿಗೆ ಸರಿಯಾಗಿ ಬುದ್ಧಿ ಕಲ್ಸಿದ ಮೇಲೇನೆ ಅವಳಿಗೆ ಬುದ್ಧಿ ಬರೋದು. ಹ್ಮ್ ತಗೋ, ಇದೊಂದು ಲಾಸ್ಟ್ ಚಪಾತಿ ಆದ್ಮೇಲೆ ಎಲ್ಲರಿಗೂ ನಾಷ್ಟ ಇಕ್ಕು. ಅದೇನೋ ಸೌದೆ ತರಬೇಕು ಅಂದಲ್ಲ, ಹೋಗಿ ಇಬ್ರು ಹೋಗಿ ಸೌದೆ ತರೋಣ.
ಆಯ್ತತ್ತವ್ರೆ.
ಸೌದೆ ನೀವು ತರ್ಬೇಕಾ? ನೀನ್ ಯಾಕೆ ತರ್ತೀಯ ಶಾಂತಿ? ಇರು, ನಿಮ್ಮ ಅತ್ತೆಗೆ ಬುದ್ಧಿ ಕಲಿಸ್ತೀನಿ ಇವಾಗ. ಸೌದೆ ಎಲ್ಲ ಒಂದು ನಾಲ್ಕೈದು ತಿಂಗಳಿಗೆ ಆಗಷ್ಟು ಸೌದೆ ಹೊರ್ಬೇಕು ಅವಳೀಗ, ಹಂಗ್ ಮಾಡ್ತೀನಿ ನೋಡು. ಇರು, ಈಗ ಮಾಡ್ತೀನಿ ಅವಳಿಗೆ. ಸೌದೆ ತರ್ಬೇಕಾ? ಸೌದೆ ಬೆಳಗ್ಗೆನೆ ಕೊಡ್ತೀನಿ ನೋಡು. ಶಾಂತಿ, ನಾನು ಆ, ನಿಮ್ಮ ಅತ್ತೆಗೆ ಕೋಲ್ ಕೊಡ್ತೀನಿ ನೋಡಿ ಇವಾಗ. ಏನು ನಾಟಕ ಆಡ್ತಿದ್ದಾಳ, ಏನ್ ಮಾಡ್ಲಿ ಇಷ್ಟೊತ್ತು? ನಾನು ನೆನ್ಸ್ಕೊಂತ ನಿನ್ಗೆ ಹೇಳ್ತಾ ತಾನೆ, ಯಾಕೆ ನೆನ್ಸ್ಕೊಂಡಿಲ್ಲ ನೀನು? ಹಾ, ನಿಮ್ಮ ಅತ್ತೆ ಬರ ಜೋರ್ ಮಾಡಾಗಲ್ಲ.
ಶಾಂತಕ್ಕ ನೆನೆಸ್ಬೇಕು ಅಂದ್ಕೊಂಡೆ, ಆದರೆ ನೀವೆಲ್ಲ ಹೊರಗಡೆ ಹೋಗಿದ್ದೀರಲ್ವಾ ಅಂತ ಹೇಳ್ಬಿಟ್ಟು ನಾನೇ ಎಲ್ಲದಕ್ಕೂ ಆ ಶಾಂತಕ್ಕನ ಕರ್ಸೋದು ಒಳ್ಳೇದಲ್ಲ ಅಂತ ಸುಮ್ಮನೆ ಅದೇ. ಇವಾಗ ತುಂಬ ಬೇಜಾರು ಮಾಡಿದ್ರು ಶಾಂತಕ್ಕ.
ಬೇಜಾರ್ ಮಾಡ್ತಾಳ ಈ ಸೌದೆ? ಈಗ ಸೌದೆ ಅವಳೇ ತರಂಗ್ ಮಾಡ್ತೀನಿ ನೋಡಿ ಇವಾಗ ಎಲ್ಲಾನು. ನಿನಗೆ ಹೇಳ್ತಾಳ ಅವಳು.
ಹಾಂ ಶಾಂತಕ್ಕ, ಬಿಸ್ಲಿಗೆ ಹೋಗೋಕ್ಕಾಗಲ್ಲ, ತಲೆ ಸುತ್ತುತ್ತೆ. ಆದರೂ ಕೂಡ ಇವ್ರಿಗೆ ಗೊತ್ತಾಗಲ್ವಾ ತಲೆಗೆ ಏಟು ಬಿದ್ದಿದೆ, ಅವಳು ಸೌದೆ ತರೋದು ಬೇಡ ಅಂತ ನಾನು ಹೋಗಿ ತೊಗೊಬಂದು ಕೊಡ್ತೀನಿ ಅನ್ನೋರು ಯಾರೂ ಇಲ್ಲ. ನಮ್ಮ ಅತ್ತೆ ಯಾವಾಗ ಈ ಗೌರಮ್ಮಕ್ಕನ ಥರ ಆಗ್ತಾರೋ. ಸೊಸೆಗೆ ಎಷ್ಟು ಹಿಂಸೆ ಕೊಡ್ತಾ ಇದ್ರು ಗೊತ್ತಾ, ಇವಾಗ ಸೊಸೆನೇ ಬಿಟ್ಕೊಡಲ್ಲ ಆ ಥರ ಮಾತಾಡ್ತಾ ಇದ್ದಾರೆ ಇವರು.
ಇವಳ ಮೇಲೆ ಒಂದು ಕಣ್ಣಿರ್ತೀನಿ, ಯಾಕೆ ಇವಳು ಡ್ರಾಮಾ ಆಡ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅಂತ ನಂಗೆ ಗೊತ್ತಿಲ್ಲ, ಏನಕ್ಕೋಸ್ಕರ ಬಂದಿದ್ದಾಳೆ ಅಂತನೂ ನನಗೆ ಗೊತ್ತಿಲ್ಲ. ಇವಳ ಮೇಲೆ ಒಂದು ಕಣ್ಣಿರ್ತೀನಿ, ಅತಿಯಾಗಿ ನಂಬೇಡ. ಹಾ ಶಾಂತಿ.
ಹ್ಞೂ ಶಾಂತಕ್ಕ, ಆದರೆ ಇವರು ತುಂಬ ಬದಲಾಗಿದ್ದಾರೆ ಅನಿಸ್ತಾ ಇದೆ. ಆದರೆ ಬದಲಾಗಿದಂಗೆ ಆ್ಯಕ್ಟಿಂಗ್ ಮಾಡ್ತಾ ಇರೋ ಥರ ಅನಿಸ್ತಾ ಇಲ್ಲ.
ಹಾಗೆ ನೀನು ಎಲ್ಲರನ್ನ ನಂಬೋದು, ನೀನು ನಂಬೇಡ. ಈಗ ಸದ್ಯಕ್ಕೆ ನಾನು ಇವಳ ಬಗ್ಗೆ ಕಣ್ಣಿಟ್ಟಿರ್ತೀನಿ. ಹಾ, ಏನಕ್ಕೆ ಬಂದಿದ್ದಾಳೆ, ಏನು ಎಂತ ಏನ್ ಮಾಡಕ್ಕೆ, ಇಷ್ಟು ಒಳ್ಳೆಯವರು ಸಡನ್ ಆಗಿ ಯಾರೂ ಆಗೋದಿಲ್ಲ.
ಹಾಂ ಶಾಂತಕ್ಕ.
ಈಗ ನೋಡಿ ನಿಮ್ಮ ಅತ್ತೆಗೆ ಮಾಡ್ತೀನಿ, ಬುದ್ಧಿ ಕಲಿಸ್ತೀನಿ.
ಅಯ್ಯೋ, ಇವ್ರು ಕಾಫಿ ಕುಡಿಯೋದನ್ನೇ ಮರ್ತೋದ್ರಲ್ಲ. ಮಾತಾಡ್ಕೊಂಡು ಮಾತಾಡ್ಕೊಂಡು ಅಷ್ಟೊತ್ತಿಗೆ ಶಾಂತಕ್ಕ ಬಂದು ಕರ್ಕೊಂಡು ಹೋಗ್ಬಿಟ್ರು. ಏನಾಗುತ್ತೋ ಏನೋ ನೋಡೋಣ. ಹಾಯ್ ಫ್ರೆಂಡ್ಸ್, ನಮ್ಮ ಸ್ಟೋರಿ ಇಷ್ಟ ಆಗ್ತಿದೆ ಅಲ್ವಾ? ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದೇ ನೋಡಿದ್ರೆ ನಮಗೆ ತುಂಬಾ ಬೇಜಾರಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಲ್ಲಿ ನಾನು ಬೇಡ್ಕೊತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ತೌಸಂಡ್ ಸಬ್ಸ್ಕ್ರೈಬರ್ ನನ್ನ ರೀಚ್ ಮಾಡಿಸಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ.